ಹೊಸಕೋಟೆ ದಿನಾಂಕ 16-3-2025ನೇ ಭಾನುವಾರದಂದು ನೂತನವಾಗಿ ಆರ್ವಿ ಆಸ್ಪತ್ರೆ ಉದ್ಘಾಟನೆ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಖಾಸಗಿ ಆಸ್ಪತ್ರೆಗಳಲ್ಲಿರುವಂತೆ ಚಿಕಿತ್ಸೆಗೆ ದುಬಾರಿ ವೆಚ್ಚವನ್ನು ಪಡೆಯದೆ ಹೊಸಕೋಟೆ ಭಾಗದ ಗ್ರಾಮೀಣರಿಗೆ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಚಿಕಿತ್ಸೆ ದೊರಕಬೇಕು ಎಂದು ಶಾಸಕ ಶರತ್ ಬಚ್ಚೇಗೌಡ ಹೇಳಿದರು.
ಹೊಸಕೋಟೆ ನಗರದಲ್ಲಿ ಏನು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಇದೆ, ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಆರ್ವಿ ಆಸ್ಪತ್ರೆಯ ಇವತ್ತು ಉದ್ಘಾಟನೆ ನಾವು ಮಾಡಿದ್ದೀವಿ. ಆರ್ವಿ ಅಂದರೆ ಬಹುಶಃ ನಾನು ಭಾವಿಸಿರ್ತಕ್ಕಂಥದ್ದು ಡಾಕ್ಟರ್ ಅರುಣ್ ಅವ್ರದ್ದು ಆರು ಮತ್ತು ಡಾಕ್ಟರ್ ವಿದ್ಯಾಶ್ರೀ ಅವ್ರದ್ದು ವಿ ಅಂತೇಳಿ ಆರ್ವಿ ಆಸ್ಪತ್ರೆ ಅಂತ ದಂಪತಿಗಳು ಪ್ರಾರಂಭ ಮಾಡಿದ್ದಾರೆ. ಇಬ್ಬರು ಕೂಡ ನಮ್ಮ ತಾಲೂಕಲ್ಲಿ ಸುಮಾರು 10-15 ವರ್ಷದಿಂದ ಇಲ್ಲಿರ್ತಕ್ಕಂಥ ಜನರಿಗೆ ಚಿಕಿತ್ಸೆ ಕೊಟ್ಟು, ಯಾರು ರೋಗ ಬಾಧಿತರವರೆಲ್ಲರಿಗೂ ಕೂಡ ಸಾಕಷ್ಟು ಪರಿಹಾರ ಕೊಡೋಂಥ ಕೆಲಸನ ಮಾಡ್ಕೊಳ್ತಾ ಬಂದಿದ್ದಾರೆ. ಇವತ್ತು ಅವರು ಒಗ್ಗಟ್ಟಾಗಿ ಸೇರಿ ಅವ್ರದ್ದೇ ಆದಂಥ ಒಂದು ಆಸ್ಪತ್ರೆನ ಇವತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಒಳ್ಳೆ ಯಾವ ರೀತಿಯಲ್ಲಿ ಬೆಂಗಳೂರಲ್ಲಿ ಹೋದರೆ ನಿಮಗೆ ಕಾರ್ಪೊರೇಟ್ ಆಸ್ಪತ್ರೆಯ ಫೀಲ್ ಯಾವ ಥರ ಇರುತ್ತೋ, ಆ ರೀತಿಯಾದಂಥ ಕಾರ್ಪೊರೇಟ್ ಆಸ್ಪತ್ರೆಯ ಫೀಲ್ನ ಇವತ್ತು ನಮ್ಮ ಹೊಸಕೋಟೆ ತಾಲೂಕಿಗೆ ತಂದುಕೊಟ್ಟಿದ್ದಾರೆ. ಒಟ್ಟಾರೆ ನಾನು ಇಲ್ಲೇನೇನೆಲ್ಲ ಸವಲತ್ತುಗಳಿಗೆ ಒಬ್ಬ ಪೇಷಂಟ್ಗೆ ಚಿಕಿತ್ಸೆಗೆ ಬಂದಂಥವ್ರಿಗೆ ಬೇಕಾಗಿರುತ್ತೋ, ಎಕ್ಸ್ರೇಯಿಂದ ಹಿಡಿದು, ಲ್ಯಾಬ್ ಟೆಸ್ಟ್ಗಳಿಂದ ಹಿಡಿದು, ಅಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗಿಂದ ಹಿಡಿದು, ICU ಆಗಿರ್ಬೋದು, deluxe bed, semi deluxe bed ಮತ್ತು ಸೂಟ್ ರೂಮು ಎಲ್ಲ ಬೆಂಗಳೂರಿನ ಮಾದರಿಯಾದಂಥ ಒಂದು ವ್ಯವಸ್ಥೆನ ಇವತ್ತು ಹೊಸಕೋಟೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಡಾಕ್ಟರ್ಗಳವ್ರಿಗೆ ನಾನು ಮನವಿ ಮಾಡಿದ್ದೀನಿ, ಬೆಂಗಳೂರು ಬೆಲೆ ಮಾಡಬೇಡಿ, ಹೊಸಕೋಟೆ ಬೆಲೆನೇ ಮಾಡಿ ಅಂತೇಳಿ. ಅವರು ಕೂಡ ನಮಗೆ ಹೊರೆ ಆದರೂ ಪರವಾಗಿಲ್ಲ, ಪೇಷಂಟ್ ಹೊರೆ ಆಗೋದಕ್ಕೆ ಬಿಡೋದಿಲ್ಲ. ಅವ್ರಿಗೆ ಚಿಕಿತ್ಸೆನ, ಅವ್ರಿಗೆ ಟ್ರೀಟ್ಮೆಂಟ್ ಏನು ಕೊಡಬೇಕು, ಅದೇ ನಮ್ಮ ಮೂಲ ಉದ್ದೇಶ, ಧ್ಯೇಯ ಆಗಿರೋದ್ರಿಂದ ಆ ರೀತಿಯಾದಂಥ ಒಳ್ಳೆ ಚಿಕಿತ್ಸೆನ ಕೊಡ್ತೀವಿ ಅನ್ನೋಂಥ ಒಂದು ವಿಶ್ವಾಸ, ನಂಬಿಕೆ ಜನರಲ್ಲಿ ಈಗಾಗಲೇ ಮೂಡಿದ್ದು, ಆ ನಂಬಿಕೆ ವಿಶ್ವಾಸದ ಆಧಾರದ ಮೇಲೆ ಈ ಆಸ್ಪತ್ರೆನ ಅವರು ಪ್ರಾರಂಭ ಮಾಡಿದ್ದಾರೆ. ಅದರಿಂದ ಅವರಿಗೆ ಎಲ್ಲ ಯಶಸ್ಸನ್ನು ನಾನು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಮೇಲಿರ್ತಕ್ಕಂಥ ಏನು OT, operation theatre ಇದೆ, ಅಲ್ಲಿ ತಾವು ಒಂದು ಹೆರಿಗೆಯಿಂದ ಹಿಡಿದು ನೀ ರಿಪ್ಲೇಸ್ಮೆಂಟು, ಬ್ರೈನ್ ಸರ್ಜರಿ ಎಲ್ಲ ಏನು ಬೆಂಗಳೂರಲ್ಲಿರ್ತಕ್ಕಂಥ ರೀತಿಯಾದಂಥ ಎಲ್ಲ ಆಪ್ರೇಷನ್ಗಳಿಗೂ ಕೂಡ ಸೂಟಬಲ್ ಆದಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಇದನ್ನು ಪ್ರಾರಂಭ ಮಾಡಿದ್ದಾರೆ, ಒಳ್ಳೆಯ ಯಶಸ್ಸನ್ನ ನಾನು ಬಯಸ್ತೀನಿ. ಮತ್ತು ಅಲ್ಲಿರ್ತಕ್ಕಂಥ ತಾಲೂಕಲ್ಲಿರ್ತಕ್ಕಂಥವ್ರಿಗೆ ಒಂದು ವಿಶೇಷವಾದ ಏನಂತಂದರೆ, ಗೋಲ್ಡನ್ ಅವರ್ ಅಂತ ಏನಂತ ಹೇಳ್ತಾರೆ ಅಂದರೆ, ಯಾವುದೇ ಒಂದು ಘಟನೆ ಆಗಲಿ, ಏನೇ ಒಂದು ಆಕ್ಸಿಡೆಂಟ್ ಆಗಲಿ, ಒಂದು ಗಂಟೆ ಒಳಗಡೆ ಚಿಕಿತ್ಸೆನ ಪಡ್ಕೊಂಡ್ರೆ ಅವರು ಗುಣಮುಖರಾಗೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮಗೊಂದು ಒಳ್ಳೆ ಹೈಯರ್ ಟ್ರೀಟ್ಮೆಂಟ್ ಸೆಂಟರ್ ಅವಕಾಶ ಏನು ನಮಗೆ ಆರ್ವಿ ಆಸ್ಪತ್ರೆ ಮುಖಾಂತರವಾಗಿ ಸಿಕ್ಕಿದೆ, ಅದರಿಂದ ತಾಲೂಕಿನ ಎಲ್ಲ ಜನಕ್ಕೆ ಮತ್ತು ಈ ಭಾಗದಲ್ಲಿ ಕೋಲಾರ ಆಗಿರ್ಬೋದು, ಪಕ್ಕದಲ್ಲಿ ಮಹದೇವಪುರ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಂದು ಅನುಕೂಲ ಆಗೋ ರೀತಿಯಾದಂಥ ಒಂದು ಆಸ್ಪತ್ರೆಯಲ್ಲಿ ಪ್ರಾರಂಭ ಆಗಿದೆ. ಅವ್ರಿಗೆ 100ಕ್ಕೆ 100 ಯಶಸ್ಸಾಗುತ್ತೆ. ಇನ್ನೂ ಬೆಳೀಲಿ, ಇನ್ನೂ ಆಸ್ಪತ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಜನರಿಗೆ ಅನುಕೂಲ ಮಾಡ್ಕೊಳ್ಳೋದಾಗಲಿ ಮತ್ತು ವಿಶೇಷವಾಗಿ ಮಣಿಪಾಲ್ ಆಸ್ಪತ್ರೆ ಜೊತೆ ಟ್ರೀಟ್ಮೆಂಟ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿರ್ತಕ್ಕಂಥ ಪ್ರೋಟೋಕಾಲು, ಪ್ರೊಸೀಜರ್ಗಳು ಎಲ್ಲ ಏನಿರುತ್ತೋ ಮಣಿಪಾಲ್ ಆಸ್ಪತ್ರೆ ತಕ್ಕಂಥ ಪ್ರೊಸೀಜರ್ಗಳಿರೋದ್ರಿಂದ ಎಲ್ಲರಿಗೂ ಯಾರಲ್ಲಿ ಚಿಕಿತ್ಸೆಗೆ ಬರ್ತಾರೆ, ಎಲ್ಲರೂ ಯಾರಲ್ಲಿ ಅವ್ರ ತೊಂದರೆಗಳಿಗೆ ಬರ್ತಾರೆ, ಬೆಂಗಳೂರಲ್ಲಾದಂಥ ಮಾದರಿಯಾದಂಥ ಚಿಕಿತ್ಸೆಯಲ್ಲಿ ಅವ್ರಿಗೆ ಸಿಗುತ್ತೆ ಅಂತ ವಿಶ್ವಾಸ ಇದೆ. ಅವರಿಗೆ ಶುಭಾನ ಈ ಸಂದರ್ಭದಲ್ಲಿ ಕೋರ್ತೀನಿ ನಾನು.
ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಡಾಕ್ಟರ್ ಅರುಣ್ ಕುಮಾರ್. ಏನಂದರೆ, ಹೊಸಕೋಟೆಯಲ್ಲಿ ಹೊಸ ಹಾಸ್ಪಿಟಲ್ ಮಾಡ್ತಾ ಇದ್ದೀರಿ, ಆರ್ವಿ ಹಾಸ್ಪಿಟಲ್ ಅಂತ. ಏನಂದರೆ, ಆಲ್ಮೋಸ್ಟ್ 10 ಇಯರ್ಸಿಂದ ನಾನು ಹೊಸಕೋಟೆಯಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ವರ್ಕ್ ಮಾಡ್ತಿರೋದ್ರಿಂದ ತುಂಬ ಜನ ಪೇಷಂಟ್ಸು ದಿನಾ ಬಂದು ಕೇಳೋರು, "ಸರ್, ನಿಮ್ಮದೇ ಹಾಸ್ಪಿಟಲ್ ಮಾಡಿ, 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 ಮಾಡಿ" ಅಂತ. ಸೊ ಎಲ್ರಿಗೂ ಅನುಕೂಲ ಆಗಂಥರ ಗುಣಮಟ್ಟದ ಆರೈಕೆ, ಗುಣಮಟ್ಟದ ಟ್ರೀಟ್ಮೆಂಟ್, ಚಿಕಿತ್ಸೆ ಎಲ್ರಿಗೂ ಕಡಿಮೆ ವೆಚ್ಚದಲ್ಲಿ ಸಿಗಲಿ ಅಂತ ಈ ಹಾಸ್ಪಿಟಲ್ ಓಪನ್ ಮಾಡಿದ್ದೀರಿ.
ಏನೇನೆಲ್ಲ?
ಏನಂದರೆ, ನಾರ್ಮಲ್ಲಾಗಿ ಒಂದು ಹಾಸ್ಪಿಟಲ್ ಅಂದರೆ ಇದು multi speciality hospital, including emergency care, ಟ್ರಾಮಾಯಿಂದ ಹಿಡಿದು, ಐಸಿಯು ಇಂದ ಹಿಡಿದು, ಡಯಾಲಿಸಿಸ್ ಫೆಸಿಲಿಟಿಯಿಂದ ಹಿಡಿದು, ಸರ್ಜರಿ ಇಂದ ಹಿಡಿದು, ಆಲ್ಮೋಸ್ಟ್ ಎ ಟು ಝೆಡ್ ಅಂತಾರಲ್ಲ, ಎಲ್ಲ ಫೆಸಿಲಿಟೀಸು. ಮೋಸ್ಟ್ ಕಾಮನ್ ಆಗಿ 24 hours general medicine, ICU ಮತ್ತು ಎಮರ್ಜೆನ್ಸಿ ಸರ್ವೀಸಸ್ಸು, ಇನ್ಕ್ಲೂಡಿಂಗ್ ಪೀಡಿಯಾಟ್ರಿಕ್ಸ್ ಎಲ್ಲ ರನ್ ಆಗುತ್ತೆ. ಇವತ್ತು ಇನಾಗ್ರೇಷನ್ನು. ನಿಮ್ಮೆಲ್ಲರ ಮೆಚ್ಚಿನ ನಾಯಕರು ನಮ್ಮ ಎಸ್ಬಿಜಿ ಬಾಸ್ ಬಂದಿದ್ದಾರೆ. ಅವರೊಂದೆರಡು ಮಾತಾಡಿ.
ನಾವು ನಮ್ಮ ಹೊಸಕೋಟೆ ನಗರದಲ್ಲಿ ಏನು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಇದೆ, ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಆರ್ವಿ ಆಸ್ಪತ್ರೆಯ ಇವತ್ತು ಉದ್ಘಾಟನೆ ನಾವು ಮಾಡಿದ್ದೀವಿ. ಆರ್ವಿ ಅಂದರೆ ಬಹುಶಃ ನಾನು ಭಾವಿಸಿರ್ತಕ್ಕಂಥದ್ದು ಡಾಕ್ಟರ್ ಅರುಣ್ ಅವ್ರದ್ದು ಆರು ಮತ್ತು ಡಾಕ್ಟರ್ ವಿದ್ಯಾಶ್ರೀ ಅವ್ರದ್ದು ವಿ ಅಂತೇಳಿ ಆರ್ವಿ ಆಸ್ಪತ್ರೆ ಅಂತ ದಂಪತಿಗಳು ಪ್ರಾರಂಭ ಮಾಡಿದ್ದಾರೆ. ಇಬ್ಬರು ಕೂಡ ನಮ್ಮ ತಾಲೂಕಲ್ಲಿ ಸುಮಾರು 10-15 ವರ್ಷದಿಂದ ಇಲ್ಲಿರ್ತಕ್ಕಂಥ ಜನರಿಗೆ ಚಿಕಿತ್ಸೆ ಕೊಟ್ಟು, ಯಾರು ರೋಗ ಬಾಧಿತರವರೆಲ್ಲರಿಗೂ ಕೂಡ ಸಾಕಷ್ಟು ಪರಿಹಾರ ಕೊಡೋಂಥ ಕೆಲಸನ ಮಾಡ್ಕೊಳ್ತಾ ಬಂದಿದ್ದಾರೆ. ಇವತ್ತು ಅವರು ಒಗ್ಗಟ್ಟಾಗಿ ಸೇರಿ ಅವ್ರದ್ದೇ ಆದಂಥ ಒಂದು ಆಸ್ಪತ್ರೆನ ಇವತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಒಳ್ಳೆ ಯಾವ ರೀತಿಯಲ್ಲಿ ಬೆಂಗಳೂರಲ್ಲಿ ಹೋದರೆ ನಿಮಗೆ ಕಾರ್ಪೊರೇಟ್ ಆಸ್ಪತ್ರೆಯ ಫೀಲ್ ಯಾವ ಥರ ಇರುತ್ತೋ, ಆ ರೀತಿಯಾದಂಥ ಕಾರ್ಪೊರೇಟ್ ಆಸ್ಪತ್ರೆಯ ಫೀಲ್ನ ಇವತ್ತು ನಮ್ಮ ಹೊಸಕೋಟೆ ತಾಲೂಕಿಗೆ.